ಇನ್ನೇನು ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾದ ಗುರುದತ್ ಹೆಗಡೆ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮತಗಟ್ಟೆ ಮತ್ತು ಮತದಾರರ ವಿವರ, ಅಗತ್ಯ ಸೇವೆಗಳ ಇಲಾಖೆಗಳ ಸಿಬ್ಬಂದಿಗಳಿಗೆ ಮತದಾನದ ವ್ಯವಸ್ಥೆ, ಮನೆಯಿಂದ ಮತದಾನದ ವಿವರ, ಚುನಾವಣೆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾಡಳಿತ ಪೂರ್ವ ಸಿದ್ಧತೆ ಮತ್ತು ಅಗತ್ಯ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಕುರಿತು ಕೊನೆಯ ಸೆವೆಂಟಿ ಟು ಅವರ್ಸದ್ದು ಏನು ಪ್ರೋಟೋಕಾಲ್ ಇರ್ತದೆ ಅದ್ರ ಬಗ್ಗೆ ಮತ್ತು ನಮ್ಮ ಪೋಲಿಂಗ್ ಅರೇಂಜ್ಮೆಂಟ್ಸ್ ಯಾವ ಥರ ಮಾಡ್ಕೊಂಡಿದ್ದೀವಿ ಹಾಗೂ ಎಮ್ ಎಲ್ ಸಿ ಎಲೆಕ್ಷನ್ ನಿನ್ನೆ ಡಿಕ್ಲೇರ್ ಆಗಿದೆ, ಆ ಕುರಿತು ಇವತ್ತು ತಮಗೆ ಮಾಹಿತಿ ನೀಡಲಿಕ್ಕೆ ಇಲ್ಲಿ ಸೇರಿದ್ದೀವಿ. ಮೊದಲನೇದಾಗಿ ಲೋಕಸಭಾ ಕ್ಷೇತ್ರದ ಬಗ್ಗೆ ಮಾಹಿತಿ ಕೊಡಬೇಕಂತಂದರೆ ಈಗ ನಮ್ಮ ಮತದಾರ ಪಟ್ಟಿ ಫೈನಲ್ ಅಪ್ಡೇಷನ್ ಏನಿದೆ ಎಲ್ಲ ಅದನ್ನ ಅಡಿಷನ್ ಎಲ್ಲ ಕಂಪ್ಲೀಟ್ ಆಗಿ ಇವತ್ತಿಗೆ ನಮಗೆ ಬೈಂದೂರನ್ನ ಇನ್ಕ್ಲೂಡ್ ಮಾಡಿ ಹದಿನೇಳು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಎಂಬತ್ತೈದು ಮತದಾರರು ಶಿವಮೊಗ್ಗ ಲೋಕಸಭಾ ವ್ಯಾಪ್ತಿಯಲ್ಲಿ ಅರ್ಹ ಮತರ ಮತದಾರ ಆಗಿ ಆಗಿದ್ದಾರೆ. ಅದೇ ರೀತಿ ನಾವು ಮುನ್ನೂರ ಇಪ್ಪತ್ತೈದು ಸೂಕ್ಷ್ಮ ಮತಗಟ್ಟೆಗಳನ್ನು ಮತ್ತು ಎಂಬತ್ತೇಳು ವಲ್ ವಲ್ನರಬಲ್ ಮತಗಟ್ಟೆಗಳನ್ನು ಗುರುತಿಸಿದ್ದು ಅಲ್ಲಿ ನಮ್ಮ ವೆಬ್ಕಾಸ್ಟಿಂಗ್ ಸೌಲಭ್ಯವನ್ನು ಮಾಡಿರ್ತೀವಿ, ಲೈವ್ ವೆಬ್ಕಾಸ್ಟಿಂಗ್ ಆಗ್ತಾ ಇರುತ್ತೆ. ಅದೇ ರೀತಿ ಮೈಕ್ರೋ ಅಬ್ಸರ್ವರ್ಸನ್ನು ಡೆಪ್ಯೂಟ್ ಮಾಡ್ತಾ ಇದ್ದೀವಿ ಮತ್ತು ಸಿ ಎ ಪಿ ಎಫ್ ಕಂಪನಿಗಳು ಬರ್ತಾ ಇವೆ, ಅವನ್ನು ಸಹಿತ ನಾವು ಈ ಮತಗಟ್ಟೆಗಳಲ್ಲಿ ಡೆಪ್ಯೂಟ್ ಮಾಡ್ತಾ ಇದ್ದೀವಿ. ಇದರ ಆಧಾರದ ಮೇ ಇದರ ಜೊತೆಗೆ ನಮ್ಮ ಈ ಏನು ಸೆವೆಂಟಿ ಟೂ ಅವರ್ಸಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ಗಳೇನಿರುತ್ತೆ ಅದರ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡಿಕೊಂಡು ಸುಮಾರು ಎಂಬತ್ತು ಫ್ಲೈಯಿಂಗ್ ಸ್ಕ್ವಾಡ್ಗಳನ್ನು ನಾವು ಆ್ಯಕ್ಟಿವ್ ಆಗಿ round the clock twenty four seven ಅದನ್ನ ಈಗ ವರ್ಕಿಂಗ್ ಮಾಡಿಸ್ತಾ ಇರ್ತೀವಿ. ಯಾವುದೇ ರೀತಿ ನಮಗೆ ಮ ದೂರುಗಳು ಬಂದಲ್ಲಿ ಅಥವಾ ಕ್ಯಾಂಪೇನ್ಗಳು ಕೋಡ್ ಆಫ್ ಕಂಡಕ್ಟ್ ವೈಲೇಷನ್ ಮಾಡ್ತಾ ಇರೋದು ಕಂಡು ಬಂದಲ್ಲಿ ಅವುಗಳ ಮೂಲಕ ನಾವು ಆ್ಯಕ್ಷನನ್ನು ತೆಗೆದುಕೊಳ್ತೀವಿ. ಚುನಾವಣೆ ಕಾರ್ಯನಿರ್ವಹಿಸ್ಲಿಕ್ಕೆ ಸಲುವಾಗಿ ಬೈಂದೂರನ್ನು ಸೇರಿಸ್ಬಿಟ್ಟು ಸುಮಾರು ಹನ್ನೆರಡೂವರೆ ಸಾವಿರಕ್ಕಿಂತ ಜಾಸ್ತಿ ಪೋಲಿಂಗ್ ಸಿಬ್ಬಂದಿಯನ್ನು ನಾವು ಈ ಪ್ರಕ್ರಿಯೆಯಲ್ಲಿ ಬಳಸ್ತಾ ಇದ್ದೀವಿ. ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ ರಿಸರ್ವ್ ಸ್ಟೇ ಸಿಬ್ಬಂದಿ ಸಹಿತ ಸೇರಿರ್ತಾರೆ. ಅದೇ ರೀತಿ ಫೋರ್ಸ್ ಡಿಪ್ಲಾಯ್ಮೆಂಟ್ ಬಗ್ಗೆ ಹೇಳಬೇಕಂತಂದರೆ ಸುಮಾರು ಎರಡು ಸಾವಿರದ ಎಂಟುನೂರ ಅರವತ್ತೆಂಟು ಪೊಲೀಸ್ ಸಿಬ್ಬಂದಿಗಳು ಈ ಕಾರ್ಯ ಕಾರ್ಯದಲ್ಲಿ ನಮ್ಮ ಭದ್ರತೆ ವಿಚಾರ ಆಯಿತು, ಬೇರೆ ವಿಚಾರದಲ್ಲಿ ಆಯಿತು, ಒಂದು ಬಂದೋಬಸ್ತ್ ವಿಚಾರದಲ್ಲಿ ಅಳವಡಿಕೆ ಅಳವಡಿಕೆ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಮತದಾನ ಕೇಂದ್ರಗಳಲ್ಲಿ ನಮ್ಮ ಮತಗಟ್ಟೆಗಳಲ್ಲಿ ಎ ಎಮ್ ಎಫ್ ಫೆಸಿಲಿಟೀಸ್ ಅಂತ ಏನು ಹೇಳ್ತೀವಿ, ಕನಿಷ್ಠ ಸೌಲಭ್ಯಗಳು, ವಿದ್ಯುತ್ ಶಕ್ತಿ ಆಗಿರ್ಬೋದು, ಡ್ರಿಂಕಿಂಗ್ ವಾಟರ್ ಆಗಿರ್ಬೋದು, ಆಮೇಲೆ ಶೇಡ್ ಆಗಿರ್ಬೋದು, ಅಲ್ಲಿ ಟಾಯ್ಲೆಟ್ಸ್ಗಳು, ಈ ಥರದ ಎಲ್ಲ ಫೆಸಿಲಿಟೀಸನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದರಲ್ಲೂ ಈ ವರ್ಷ ಸ್ವಲ್ಪ ಹೀಟ್ ವೇವ್ ಸಂಭವ ಇರೋದ್ರಿಂದ, ಜಾಸ್ತಿ ಟೆಂಪ್ರೇಚರ್ ಇರೋದ್ರಿಂದ, ತಾಪಮಾನ ಇರೋದ್ರಿಂದ ಎಲ್ಲ ಮತಗಟ್ಟೆಗಳಲ್ಲಿ ನಾವು ಕಡ್ಡಾಯವಾಗಿ ಒಂದು ಹೆಲ್ತ್ ಕಿಟ್ಟನ್ನು ಸಹಿತ ಕೊಡ್ತಾ ಇದ್ದೀವಿ. ಮತಗಟ್ಟೆ ಸಿಬ್ಬಂದಿಗಳಿಗೆ ಸಹಿತ ಅದನ್ನು ಬಳಸೋದ್ರ ಬಗ್ಗೆ ಬ್ರೀಫಾಗಿ ಹೇಳ್ತಾ ಇದ್ದೀವಿ. ಓ ಆರ್ ಎಸ್ ಪ್ಯಾಕೆಟ್ಸ್ ಆಯಿತು, ಬೇರೆ ಬೇರೆ ಏನು ಅಗತ್ಯ ಎಸೆನ್ಷಿಯಲ್ ಏನು ಡ್ರಗ್ಸ್ ಬೇಕಾಗತ್ತೆ ಆ ಆ ಥರ ಅದನ್ನು ಅರೇಂಜ್ಮೆಂಟ್ ಮಾಡ್ಕೊಳ್ತಾ ಇದ್ವಿ. ಮತ್ತು ಎಲ್ಲ ಮತಗಟ್ಟೆಗಳಲ್ಲಿ ಕಡ್ಡಾಯವಾಗಿ ಮತಗಟ್ಟೆಗಳ ಪಕ್ಕದ ರೂಮನ್ನು ಒಂದು ವೇಟಿಂಗ್ ಪೀರಿಯಡ್ ಥರ ಮಾಡಲಿಕ್ಕೆ ಸೂಚನೆ ನೀಡಿದ್ದೀವಿ. ಅಂದರೆ ಜನ ಹೆಚ್ಚಿಗೆ ಕ್ಯೂದಲ್ಲಿ ಬಂದರೆ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಸುಲಭ ಆಗುತ್ತೆ ಅಂಥೇಳಿ ಮತ್ತು ಅವರಿಗೆ ವೇಟ್ ಮಾಡಲಿಕ್ಕೆ ಒಂದು ಜಾಗ ಆಗುತ್ತೆ ಅಂತ ಹೇಳಿ ಉದ್ದೇಶ ಹೊಂದಿದ್ದೀವಿ. ಅದ್ರ ಜೊತೆಗೆ ಕೆಲವೊಂದು ಕಡೆ ಶಾಮಿಯಾನ ವ್ಯವಸ್ಥೆಗಳನ್ನು ಮಾಡಿರ್ತೀವಿ. ಹನ್ನೆರಡು ನೂರಕ್ಕಿಂತ ಜಾಸ್ತಿ ಎಲ್ಲಿ ಮತದಾರರಿದ್ದಾರೆ ಅಲ್ಲಿ ಅಡಿಷ್ನಲ್ ಒಂದು ಪೋಲಿಂಗ್ ಸ್ಟಾಫನ್ನು ಸಹಿತ ನಾವು ನಿಯೋಜನೆ ಮಾಡ್ತಾ ಇದ್ದೀವಿ. ಇದೆಲ್ಲ ಉದ್ದೇಶ, ಇದರ ಮುಖ್ಯ ಉದ್ದೇಶ ವೇಟಿಂಗ್ ಪೀರಿಯಡ್ ಏನಿರ್ತದೆ ಸ್ವಲ್ಪ ಕಮ್ಮಿ ಆಗಲಿ ಮತ್ತು ಈ ಹೆಚ್ಚಿನ ತಾಪಮಾನದಿಂದ ಜನರಿಗೆ ಸ್ವಲ್ಪ ರಿಲೀಫ್ ಸಿಗಲಿ ಅಂಥೇಳಿ ನಾವು ಉದ್ದೇಶ ಹೊಂದಿದ್ದೀವಿ. ಮತ್ತು ಎಲ್ಲ ಮತಗಟ್ಟೆಗಳಲ್ಲಿ ಕಾರ್ಪೊರೇಷನ್ ಮತ್ತು ಪಂಚಾಯತಿ ವತಿಯಿಂದ ಡ್ರಿಂಕಿಂಗ್ ವಾಟರನ್ನು ಸಹಿತ ವ್ಯವಸ್ಥೆ ಮಾಡಲಿಕ್ಕೆ ಈಗಾಗಲೇ ಸೂಚನೆ ನೀಡಿದ್ದೀವಿ. ಈಗ ನಮಗೆ ವೋಟರ್ ಸ್ಲಿಪ್ಗಳನ್ನು ಮನೆ ಮನೆಗೆ ತಲುಪಿಸೋ ಕಾರ್ಯ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಸುಮಾರು ಹದಿನೇಳು ಲಕ್ಷಕ್ಕಿಂತ ಜಾಸ್ತಿ ಈಗಾಗಲೇ ವೋಟರ್ ಸ್ಲಿಪ್ಸನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಪೊಲಿಟಿಕಲ್ ಪಾರ್ಟೀಸ್ಗಳಿಗೂ ಸಹಿತ ಸ್ಲಿಪ್ಪು ಡಿಸ್ಟ್ರಿಬ್ಯೂಟ್ ಮಾಡೋದಿದ್ದರೆ ಅವರ ಪಾರ್ಟಿಯ ಸಿಂಬಲ್ಲು ಮತ್ತು ಅಭ್ಯರ್ಥಿ ಹೆಸರು, ಫೋಟೋಗಳನ್ನು ಅವಾಯ್ಡ್ ಮಾಡಿ ಮಾಡಬೇಕಂತೇಳಿ ಮಾಹಿತಿ ನೀಡಿದ್ದೀವಿ. ಇದರ ಜೊತೆಗೆ ಈಗಾಗಲೇ ಬೇರೆ ಬೇರೆ ಸೇವೆಗಳಲ್ಲಿ ನಮ್ಮ ಕರ್ತವ್ಯ ನಿರತ ಸಿಬ್ಬಂದಿಗಳಿಗೇನಿದೆ ಅವರಿಗೆ ವೋಟಿಂಗ್ಗಳನ್ನು ವೋಟಿಂಗ್ ವ್ಯವಸ್ಥೆಯನ್ನು ನಾವು ಈಗಾಗಲೇ ಮಾಡಿಕೊಟ್ಟಿದ್ದೀವಿ. ಸುಮಾರು ಐನೂರ ಮೂವತ್ತೆರಡು ಮತದಾರರ ಪೈಕಿ ಮುನ್ನೂರ ಇಪ್ಪತ್ತೊಂದು ಜನ ಈಗಾಗಲೇ ಮತವನ್ನು ಅವರು ಚಲಾಯಿಸಿದ್ದಾರೆ. ಅದರ ಬಿಟ್ಟು ಈ ಪೋಲಿಂಗ್ ಸಿಬ್ಬಂದಿಗಳೇನಿರ್ತಾರೆ ಅವರಿಗೆ ಇ ಡಿ ಸಿ ಅಂತ ಒಂದು ಸೌಲಭ್ಯ ಕೊಡ್ತೀವಿ. ಆವಾಗ ಅವರು ಅವರ ನಿಯರೆಸ್ಟ್ ಮತಗಟ್ಟೆ ಎಲ್ಲಿರ್ತದೆ ಅಲ್ಲಿ ಹೋಗಿ ಅವರಿಗೆ ಮತದಾನ ಮಾಡಲಿಕ್ಕೆ ಅವತ್ತಿನ ಏಳನೇ ತಾರೀಕೆ ಮಾಡಲಿಕ್ಕೆ ಅವಕಾಶ ಇರ್ತದೆ. ಅದೇ ರೀತಿ ಮನೆಯಿಂದ ಸಹಿತ ಮ ಮೂರುವರೆ ಸಾವಿರ ಮತದಾರರಿಗೆ ಸುಮಾರು ನಾವೀಗ ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಂಬತ್ತೈದು ವರ್ಷಕ್ಕಿಂತ ವೃದ್ಧರು ಮತ್ತು ನಲವತ್ತು ಪರ್ಸೆಂಟ್ಗಿಂತ ಜಾಸ್ತಿ ವಿ ವಿಕಲಚೇತನರು ಏನಿರ್ತಾರೆ, ದಿವ್ಯಾಂಗರು ಏನಿರ್ತಾರೆ ಅವರಿಗೆ ಮನೆಯಿಂದ ಮತ ಚಲಾಯಿಸಲಿಕ್ಕೆ ನಾವು ಈಗಾಗಲೇ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಸಾರ್ವಜನಿಕರಿಗೆ ಯಾವುದೇ ರೀತಿ ಕ ಕುಂದುಕೊರತೆಗಳಿದ್ದಲ್ಲಿ, ಸಮಸ್ಯೆಗಳಿದ್ದಲ್ಲಿ ಒನ್ ನೈನ್ ಫೈವ್ ಝೀರೋ ನಂಬರ್ಗೆ ಫೋನ್ ಮಾಡಿ ನಮಗೆ ತಿಳಿಸಿದರೆ ನಾವು ಅವರಿಗೆ ಸಹಾಯ ಮಾಡ್ತೀವಿ. ಅದೇ ರೀತಿ ಸಿ ವಿಜಿಲ್ ಆ್ಯಪಲ್ಲಿ ಈಗಾಗಲೇ ಎರಡುನೂರ ಐವತ್ತೆಂಟು ದೂರು ಅರ್ಜಿಗಳು ಬಂದಿದ್ದು, ಅದನ್ನು ಅಷ್ಟು ಅರ್ಜಿಗಳನ್ನು ನಾವು ಡಿಸ್ಪೋಸ್ ಮಾಡಿದ್ದೀವಿ. ಕೆಲವೊಂದು ಕಡೆ ಎಲ್ಲೆಲ್ಲಿ ವೈಲೇಷನ್ ಕಂಡು ಬಂದಿದೆ ಅಲ್ಲಿ ಕೋ ಕೇಸಸನ್ನು ಸಹಿತ ನಾವು ಬುಕ್ ಮಾಡಿದ್ದೀವಿ ಮತ್ತು ಕನ್ಸರ್ನ್ ಅವರಿಗೆ ಕೆಲವೊಂದು ಕೇ ಸಂದರ್ಭದಲ್ಲಿ ನೋಟಿಸನ್ನು ಸಹಿತ ಕೊಟ್ಟಿರ್ತೀವಿ. ಅದೇ ರೀತಿ ಸುವಿಧಾ ಆ್ಯಪಲ್ಲಿ ಬ ಪ್ರಚಾರಕ್ಕೆ ಸಲುವಾಗಿ ನಾವು ಪರ್ಮಿಷನ್ಸ್ ಕೊಡ್ತಾ ಇದ್ದೀವಿ. ಎಂಟುನೂರ ಇಪ್ಪತ್ತೊಂದು ಅರ್ಜಿಗಳು ಇಲ್ಲಿ ತನಕ ನಾವು ಬಂದಿದ್ದು, ಅದರಲ್ಲಿ ಆಲ್ಮೋಸ್ಟ್ ಆರುನೂರ ನಲವತ್ತೈದು ಅರ್ಜಿಗಳಿಗೆ ನಾವು ಪರ್ಮಿಷನ್ ಕ್ಯಾಂಪೇನ್ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಈಗಾಗಲೇ ತಮಗೆ ಮಾಹಿತಿ ನೀಡಿರೋ ಹಾಗೆ ಈ ಟೈಮ್ನಲ್ಲಿ ನಮಗೆ ಜಪ್ತಿ ಮಾಡಲಿಕ್ಕೆ ಸುಮಾರು ಹತ್ತೊಂಬತ್ತು ಕೋಟಿ ಮೌಲ್ಯದ ಕ್ಯಾಶ್ ಮತ್ತು ಬೇರೆ ಬೇರೆ ಐಟಮ್ಸ್ಗಳನ್ನು ನಾವು ಸೀಸ್ ಮಾಡಿರ್ತೀವಿ.
ಅದೇ ರೀತಿ ಅದರ ಮುಂದೆ ಪ್ರಕ್ರಿಯೆ ಸಹಿತ ಅದನ್ನು ಜಾರಿಯಲ್ಲಿರ್ತದೆ. ಮತ್ತು ಈ ನಮ್ಮ ಮತಗಟ್ಟೆ ಸಿಬ್ಬಂದಿಗೆ ಮತ್ತು ಇ ವಿ ಎಮ್ಸ್ಗಳಿಗೆ ಸಂಚಾರಕ್ಕಾಗಿ ಕಡ್ಡಾಯವಾಗಿ ನಾವು ಎಲ್ಲ ಇ ವಿ ಎಮ್ಸ್ ಹೋಗುವ ವೆಹಿಕಲ್ಗಳನ್ನು ಜಿ ಪಿ ಎಸ್ ಅಳವಡಿಕೆ ಮಾಡ್ತಾ ಇದ್ದೀವಿ. ಸೊ ಎಲ್ಲಿ ಸಹಿತ ಯಾವುದೂ ಸಹಿತ ಇ ವಿ ಎಮ್ಸು ಅವರ ರೂಟ್ ಏನು ಫಸ್ಟಿಗೆ ನಿರ್ಧಾರ ಆಗಿರ್ತದೆ ಅದನ್ನು ಬಿಟ್ಟು ಅವ್ರು ಹೋಗಲಿಕ್ಕೆ ಅವಕಾಶ ಇರೋದಿಲ್ಲ. ಅದನ್ನು ನಾವು ಮಾನಿಟರ್ ಮಾಡ್ತೀವಿ. ಸುಮಾರು ಎರಡುನೂರ ಎಪ್ಪತ್ತಾರು K S R T C ಬಸ್ಗಳನ್ನು ಮತ್ತು ಹನ್ನೊಂದು ಮಿನಿ ಬಸ್ಗಳನ್ನು, ನಾಲ್ಕು ಟಿ ಟಿಗಳನ್ನು ಮತ್ತು ಇಪ್ಪತ್ತು ಒನ್ ಒನ್ ಟ್ವೆಂಟಿ ಫೈವ್ ಜೀಪ್ಗಳನ್ನು ನಾವು ಮತಗಟ್ಟೆಯ ಒಂದು ವ್ಯಕ್ತಿಗಳ ಸಂಚಾರಕ್ಕೆ ಬಳಕೆ ಮಾಡ್ತೀವಿ. ಮತ್ತು ಮತಗಟ್ಟೆ ಸಿಬ್ಬಂದಿಗೂ ಸಹಿತ ಅಲ್ಲಿ ಫುಡ್ ಅರೇಂಜ್ಮೆಂಟ್ಸನ್ನು ಎಲ್ಲ ಸಫಿಷಿಯೆಂಟಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಮಸ್ಟ್ರಿಂಗ್ ಮತ್ತು ಡಿಮಸ್ಟ್ರಿಂಗ್ ಸೆಂಟ್ರಲ್ಲೂ ಸಹಿತ ಕಂಟ್ರೋಲ್ ರೂಮ್ಸ್ಗಳನ್ನು ಸೆಟಪ್ ಮಾಡಿ ನಮ್ಮ ಇ ವಿ ಎಮ್ಸ್ಗಳನ್ನು ಅಲ್ಲಿ ಸ್ಟೋರ್ ಮಾಡಿ ಅದನ್ನು ನಮ್ಮ ಇ ವಿ ಎಮ್ಸನ್ನು ಅವತ್ತು ಹಿಂದಿನ ದಿವಸ ಆರನೇ ತಾರೀಕು ಅದನ್ನು ನಾವು ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದೇ ರೀತಿ ಸಾವಿರದ ಇಪ್ಪತ್ತೊಂದು ಮತಗಟ್ಟೆಗಳಲ್ಲಿ ವೆಬ್ಕಾಸ್ಟಿಂಗ್ ಮಾಡ್ತಾ ಇದ್ದೀವಿ. ಅಂದರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ನಮ್ಮ ಮತಗಟ್ಟೆಗಳಲ್ಲಿ ವೆಬ್ಕಾಸ್ಟಿಂಗ್ ಇರ್ತದೆ. ಸಹ್ಯಾದ್ರಿ ಕಾಲೇಜ್ನಲ್ಲಿ ನಮ್ಮ ಕೌಂಟಿಂಗ್ ಸೆಂಟರ್ ಇರ್ತದೆ. ಲಾಸ್ಟ್ ಟೈಮು ಸಿ ಇತ್ತು, ತಮಗೆಲ್ಲ ತಿಳಿದ ಹಾಗೆ. ಅದೇ ಇದರಲ್ಲಿ ತ್ರೀ ಟೈರ್ ಸೆಕ್ಯೂರಿಟಿಯನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ ಅಲ್ಲಿ ಸಹಿತ ಕೌಂಟಿಂಗ್ ಸೆಂಟ್ರಲ್ಲಿ. ಮತ್ತು ಮತದಾನ ಮುಕ್ತಾಯಗೊಳ್ಳ ಒಂದು ಲಾಸ್ಟ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಈಗ ಪೊಲಿಟಿಕಲ್ ಪಾರ್ಟಿಯ ಜೊತೆಗೂ ನಾವು ಮೀಟಿಂಗ್ ಮಾಡಿ ಅವ್ರಿಗೂ ಸಹಿತ ಇನ್ಫಾರ್ಮ್ ಮಾಡ್ತಾ ಇದ್ದೀವಿ. ಈ ಸಭೆ ಆದಮೇಲೆ ಎಲ್ಲೆಲ್ಲಿ ಸ್ಟಾರ್ ಪ್ರಚಾರಕರು ಬಂದಿರ್ತಾರೆ, ಬೇರೆ ಬೇರೆ ಶಿವಮೊಗ್ಗ ಜಿಲ್ಲೆ ಹೊರತಿನ ಹೊರ ಹೊರಗಿನ ಯಾರು ಪ್ರಚಾರಕರು ಇರ್ತಾರೆ ಅವರೆಲ್ಲ ವಾಪಸ್ಸು ತೆರಳಬೇಕಾಗತ್ತೆ, ಜಿಲ್ಲೆಯಿಂದ ವೆಕೇಟ್ ಮಾಡಬೇಕಾಗತ್ತೆ. ಎಲ್ಲ ಹೋಟೆಲ್ಗಳಿಗೆ, ರಿಸಾರ್ಟ್ಗಳಿಗೂ ಸಹಿತ ನಾವು ಅದನ್ನು ಸೂಚನೆಯನ್ನು ನೀಡ್ತೀವಿ. ಯಾವುದು ಪ್ರ ಪೊಲಿಟಿಕಲ್ ವ್ಯಕ್ತಿಗಳು ಬಂದಿದ್ದಾರೆ ಅವರು ನಮ್ಮ ಜಿಲ್ಲೆಯನ್ನು ವೆಕೇಟ್ ಮಾಡಬೇಕಾಗತ್ತೆ ಲಾಸ್ಟ್ ಫೋರ್ಟಿ ಏಯ್ಟ್ ಅವರ್ಸ್ ಒಳಗೆ. ಅದನ್ನು ನಾವು ಸೈಲೆಂಟ್ ಪೀರಿಯಡ್ ಅಂತ ಏನು ಹೇಳ್ತೀವಿ, ತಮಗೂ ಅದ್ರ ಬಗ್ಗೆ ಮಾಹಿತಿ ಇದೆ. ಈ ಸಮಯದಲ್ಲಿ ಯಾವುದೇ ಲೌಡ್ ಸ್ಪೀಕರ್ಗಳು ನಾವು ಪರ್ಮಿಷನ್ಸ್ ಕೊಡಲ್ಲ ಮತ್ತು ಬಹಿರಂಗ ಪ್ರಚಾರಕ್ಕೆ ಅವಕಾಶ ಇರೋದಿಲ್ಲ. Only door to door campaign ಅಷ್ಟೇ, ಅದು ಸಹಿತ ಐದು ಜನ ಅಷ್ಟೇ ಮಾಡುವಂಥ ಒಂದು ನಿರ್ಬಂಧನೆ ಇರ್ತದೆ. ಅದನ್ನೆಲ್ಲ ರಾಜಕೀಯ ಪಕ್ಷಗಳಿಗೂ ನಾವು ಅದನ್ನು ತಿಳಿಸ್ತೀವಿ. ಮತ್ತು ಮದ್ಯ ಮಾರಾಟವನ್ನು ಸಹಿತ ಆರು ಐದು ಅಂದರೆ ಆರನೇ ತಾರೀಕು ಸಾಯಂಕಾಲದಿಂದ ಏಳನೇ ತಾರೀಕು ಮಧ್ಯರಾತ್ರಿವರೆಗೆ ನಾವು ಆರನೇ ತಾರೀಕು ಮಾರ್ನಿಂಗಿಂದ ಮ ಏಳನೇ ತಾರೀಕು ರಾತ್ರಿವರೆಗೆ ನಾವು ಡ್ರೈ ಡ್ರೈ ಡೇ ಅಂತೇಳಿ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಚೆಕ್ ಪೋಸ್ಟ್ಗಳಲ್ಲಿ ಸಹಿತ ತಪಾಸಣೆ ಏನಿದೆ ಅದನ್ನು ತೀವ್ರಗೊಳಿಸ್ತಾ ಇರ್ತೀವಿ. ಇದು ಎಮ್ ಎಲ್ ಸಿದು ಹೇಳ್ಬಿಡ್ಲೆ ಈಗಲೇ continue. M L C election ಬಗ್ಗೆ ತಮಗೆ ಎಲ್ಲ ತಿಳಿದ ಹಾಗೆ ಸೌತ್ ವೆಸ್ಟ್ ಟೀಚರ್ಸ್ ಕಾನ್ಸ್ಟಿಟ್ಯೂಯೆನ್ಸಿ ಮತ್ತು ಸೌತ್ ವೆಸ್ಟ್ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿಗೆ ಈಗ ಇಲೆಕ್ಷನ್ನಿನ ಘೋಷಣೆ ಆಗಿದೆ. ಅದರ ಪ್ರಕಾರ ಒಂಬತ್ತು ಮೇಯಿಂದ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ. ಮತ್ತು ಲಾಸ್ಟ್ ಡೇಟ್ ಆಫ್ ನಾಮಿನೇಷನಿಗೆ ಹದಿನಾರನೇ ಹದಿನಾರು ಮೇ ಇದು ಕೊನೆಯ ದಿನಾಂಕವಾಗಿದ್ದು, ಸ್ಕ್ರೂಟಿನಿಯನ್ನು ಹದಿನೇಳನೇ ಮೇಗೆ ತೆಗೆದುಕೊಳ್ಳಲಾಗ್ತದೆ. ಇದಕ್ಕೆ returning officer R C Mysuru ಅವರು, ರೀಜನಲ್ ಕಮಿಷನರ್ ಮೈಸೂರು ಅವರು ಆಗಿರ್ತಾರೆ. ನಾವೆಲ್ಲ ಅವರಿಗೆ ಅವರ ಅಂಡರ್ ವರ್ಕ್ ಮಾಡ್ತಾ ಇರ್ತೀವಿ ಎ ಆರ್ ಓಸ್ ಆಗಿ. ಅದೇ ರೀತಿ last date of withdrawal withdrawal ಅಂದರೆ ನಾಮಪತ್ರ ವಾಪಸ್ ತೆಗೆದುಕೊಳ್ಳಲಿಕ್ಕೆ ಕೊನೆಯ ದಿನಾಂಕ ಇಪ್ಪತ್ತನೇ ತಾರೀಕು ಮೇ ಆಗಿರ್ತದೆ. ಮತ್ತು ಮೂರನೇ ತಾರೀಕು June, third June polling date ಆಗಿ ನಿರ್ಧಾರ ಆಗಿದೆ. ಸೊ ಥರ್ಡ್ ಜೂನಿಗೆ ಪೋಲಿಂಗ್ ಇರ್ತದೆ ಈ ಎರಡೂ ಚುನಾವಣೆಗಳಿಗೆ. ಮತ್ತು ಬೆಳಗ್ಗೆ ಎಂಟರಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಮತದಾನ ಪ್ರಕ್ರಿಯೆ ಇರ್ತದೆ. ಆರನೇ ಜೂನಿಗೆ ನಾವು ಕೌಂಟಿಂಗನ್ನು ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಟೋಟಲ್ ವೋಟರ್ಸ್ ಹೇಳಬೇಕಂತಂದರೆ ಟೀಚರ್ಸ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇದೀಗ ಮೂರು ಸಾವಿರದ ಒಂಬೈನೂರ ಏಳು ಮತದಾರರು ಇದ್ದಾರೆ. ಹಾಗೂ ಸೌತ್ ವೆಸ್ಟ್ ಗ್ರ್ಯಾಜುಯೇಟ್ಸ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎರಡು ಮತದಾರರು ಈಗಾಗಲೇ ನೋಂದಣಿ ಆಗಿದ್ದಾರೆ. ಇನ್ನೂ ನೋಂದಣಿ ಆಗಲಿಕ್ಕೆ ಕೊನೆಯ ಅವಕಾಶ ಆರನೇ ತಾರೀಕು ಮೇ ಸಂಜೆ ಐದೂವರೆ ಇಷ್ಟರೊಳಗೆ ಯಾರು ಮತದಾರರು ತಮ್ಮ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಆಗಬೇಕಂತಿದ್ದರೆ ಅರ್ಹ ಮತದಾರರಿಗೆ ಐದೂವರೆ ಗಂಟೆ ಅಂದರೆ date sixth sixth of May ತನಕ ಅವಕಾಶ ಇದೆ. ಇನ್ನು ಎರಡು ದಿನಗಳ ಕಾಲ ಮಾತ್ರ ಅವಕಾಶ ಇದೆ. ಯಾರೇ ಶಿಕ್ಷಕರಾಗಿರ್ಬೋದು ಅಥವಾ ಗ್ರ್ಯಾಜುಯೇಟ್ಸ್ ಇರ್ಬೋದು, ಅವರು ನಮ್ಮ ಮತದಾರ ಪ್ರಕ್ರಿಯೆಯಲ್ಲಿ ಭಾಗವಹಿಸಲಿಕ್ಕೆ ನೋಂದಣಿ ಮಾಡಿಕೊಳ್ಬೇಕು. ತಹಸೀಲ್ದಾರ್ ಆಫೀಸ್ ಅಥವಾ ನಮ್ಮ ಕಾರ್ಪೊರೇಷನ್ ಆಫೀಸಲ್ಲಿ ಅದಕ್ಕೆ ನಾವು ಕೌಂಟರ್ಸ್ ಮಾಡಿರ್ತೀವಿ, ಅಲ್ಲಿ ಬಂದು ನೋಂದಣಿ ಕಾರ್ಯವನ್ನು ಮಾಡ್ಕೋಬೇಕಂತ ಹೇಳಿ ನಾವೆಲ್ಲರಿಗೂ ಹೇಳ್ತೀವಿ.